ನೀವು ಗಮನಿಸ್ತಾ ಇದ್ದೀನಿ, ಬರೀ ನಟನಾಗಿ ಮಾತ್ರ ಈ ಸಿನಿಮಾ ಕೆಲಸ ಮಾಡ್ತಾ ಇಲ್ಲ. ಸೊ ನೀವು ಕೂಡ ಎಲ್ಲ ಇಡೀ ಟೀಮ್ ಜೊತೆ ನಾನು ಒಬ್ಬ ಅನ್ನೋ ಥರ ಓಡಾಡ್ಕೊಂಡು ಮಾಡ್ತಾ ಇದ್ದೀರಾ ಅಂತ ನನ್ಗೆ ಗೊತ್ತಾಗ್ತಾ ಇದೆ. ಸೊ ನೀವು ಕಂಡಂತೆ ನಿರ್ಮಾಪಕರಿಗೆ ಇರುವಂಥ ಸವಾಲುಗಳು ಏನು? ನೀವು ಗಮನಿಸಿರ್ತೀರ, ಅವ್ರ ನೋವುಗಳಿರುತ್ತೆ, ಸಂಕಷ್ಟಗಳಿರುತ್ತೆ, ಎಲ್ಲೋ ಒಂದು ದುಡ್ಡು ತರ್ತಾರೆ, ಬಡ್ಡಿ ಕಟ್ಟಬೇಕು ಅಥವಾ ಇನ್ನೊಂದೇನೋ ಸಮಸ್ಯೆಗಳು, ಲಾಸ್ಟ್ ಪ್ರಮೋಷನ್ ಟೈಮಲ್ಲಿ ಅವ್ರ ದುಡ್ಡುಗಳಿರಲ್ಲ. ಸೊ ಇದೆಲ್ಲವನ್ನು ಕೂಡ ತುಂಬ ಹತ್ತಿರದಿಂದ ಬಲ್ಲವರಾದ ಕಾರಣ ಕೇಳ್ತಾ ಇದ್ದೀನಿ, ನಿರ್ಮಾಪಕರಿಗೆ ಸದ್ಯ ಇರುವಂತಹ ಸವಾಲುಗಳು ಏನು ಅಂತ ಹೇಳಿ.
ಪ್ರೊಡ್ಯೂಸರ್ಸ್ ನಾನು ಅಷ್ಟು ದೊಡ್ಡವನಲ್ಲ, ಆದರೆ ಕಮರ್ಷಿಯಲ್ ಮೂವೀಸ್ ಇದು ಒಂದು ಅದೊಂದು ಬೇರೆಯೇ ಇರುತ್ತೆ. ಯಾಕಂದರೆ ಸ್ಟಾರ್ಡಮ್ ಮೇಲೆ ಇರುತ್ತೆ. ಯಾವ ಸ್ಟಾರಿಗೆ ನಾವು ದುಡ್ಡು ಹಾಕ್ತಿದ್ದೀವಿ, ನಾನು ಹಿಂಗೆ ಎತ್ಕೊಳ್ತೀನಿ ಅಂತೇಳಿ ಆ ಒಂದಿರುತ್ತೆ. ಆ ಕೆಟಗರಿ ನಾನು ಜಾಸ್ತಿಯಾಗಿ ಎಕ್ಸ್ಪ್ಲೋರ್ ಮಾಡಿಲ್ಲ. ಅದು ಬಿಟ್ಟರೆ ನಾವು ಚಿಕ್ಕ ಚಿಕ್ಕ ಮೂವಿ ಮಾಡ್ತಿದ್ವಿ ಅಂದರೆ ಆ್ಯಸ್ ಎನ್ ಒಬ್ಬ ಪ್ರೊಡ್ಯೂಸರಿಗೆ ಒಂದು ವರ್ಲ್ಡ್ ಮೂವೀಸ್ ನೋಡಿಬಿಟ್ಟು ಅಥವಾ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಯಾವ್ಯಾವ ಥರ ಮೂವಿ ರನ್ ಆಗ್ತಿದೆ ನೋಡುವಂಥ ಅಭ್ಯಾಸ ಇರಬೇಕಾಗತ್ತೆ. ಸುಮ್ಮನೆ ದುಡ್ಡು ಹಾಕೋಕ್ಕಾಗಲ್ಲ. ಮತ್ತು ಇನ್ನೊಂದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಹಾಕೋದೇ ಇಷ್ಟು ಚಿಕ್ಕ ಮೆದುಳಿಗೆ, ನಮ್ಮ ಅಂದರೆ ಡೈರೆಕ್ಟ್ರು ಇಷ್ಟೇ ಚಿಕ್ಕ ಮೆದುಳು, ಈ ಮೆದುಳಿಗೆ ನೀವು 50 ಲಕ್ಷ ಹಾಕಿದ್ರೂ 5 ಕೋಟಿ ತಂದು ಕೊಡುತ್ತೆ, ಇಲ್ಲ 50 ಕೋಟಿ ಹಾಕಿದ್ರೂ 1 ರೂಪಾಯಿನೂ ಬರಲ್ಲ. ಅಂದರೆ ಅದ್ರ ನಾಲೆಜ್ ಹೆಂಗಿದೆ, ಅವರೆಷ್ಟು ಆ ಒಂದು ಡೈರೆಕ್ಷನನ್ನು ಅಥವಾ ಇಡೀ ಇಂಡಸ್ಟ್ರಿ ಬಗ್ಗೆ ಎಷ್ಟು ನಾಲೆಜ್ ಇದೆ, ಕತೆ ಮೇಲೆ ಹೆಂಗಿದೆ, ನೀವು ಅದನ್ನು ಚೆಕ್ ಮಾಡ್ಕೋಬೇಕು, ಅವರು ಇವರನ್ನು ಚೆಕ್ ಮಾಡ್ಕೋಬೇಕು. ನಾಳೆದೆಲ್ಲ ಮೂವಿ ಅದನ್ನು ಒಬ್ರಿಗೊಬ್ರು ಬೈಕೊಂಡಿರೋಕ್ಕೆ ಆಗಲ್ಲ ಅಲ್ವಾ?
ಹೌದು.
ಆದರೆ ಮೊದಲೇ ಅದನ್ನು ನಾವು ಡಿಸೈಡ್ ಮಾಡ್ಕೋಬೇಕಾಗತ್ತೆ. ನಾನು ಈ ವ್ಯಕ್ತಿಗೆ ನನಗೆ ದುಡ್ಡು ಸುರಿಯೋದಾದರೆ ಈ ವ್ಯಕ್ತಿಗೆ ಅದ್ರ ಬಗ್ಗೆ ನಾಲೆಜ್ ಎಷ್ಟಿದೆ. ಈಗ ನಾವು ತುಂಬ ಜನ ಹೇಳ್ತಿರವಲ್ಲ, ಅದೊಂದು ತುಂಬ ಇದು ಬಂತು, ಇದೊಂದು ಸ್ವಲ್ಪ ಇದಾಗಿ ಬಂತು, ಹೆಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಮತ್ತು ಅದು ಹೋಗ್ತಾ ಹೋಗ್ತಾ ಗಲಾಟೆಗಳಾಗ್ತವೆ, ಒಬ್ರಿಗೊಬ್ರು ದೂರ್ಕೊಳ್ಳೋದಾಗುತ್ತೆ. ಆ ಸ್ಟಾರ್ಟಿಂಗಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿದ್ರೆ ನೀವು ಸೇವ್ ಆಗ್ತೀರಾ, ಇಂಡಸ್ಟ್ರಿಗೂ ಒಳ್ಳೆ ಮೂವಿ ಬರುತ್ತೆ ಅಂತ ಹೇಳ್ತೀನಿ ನಾನು.
ಓಕೆ. ವೈವಾಹಿಕ ಜೀವನ ಕಾಲಿಟ್ಟಿದ್ದೀರಾ, ಹೇಗಿದೆ ನಿಮ್ಮ ವೈವಾಹಿಕ ಜೀವನ? ನಿಮ್ಮ ಸಿನಿಮಾಗಳಿಗೆ, ನಿಮ್ಮ ಈ ಒಂದು ಕ್ಷೇತ್ರಕ್ಕೆ ನಿಮ್ಮ ಪತ್ನಿಯ ಸಪೋರ್ಟ್ ಯಾವ ರೀತಿ ಇದೆ ಅಂತ ಹೇಳಿ.
ಇಲ್ಲ, <laughs> ತುಂಬ ಚೆನ್ನಾಗಿದೆ.
ಜಂಗಲ್ ಮಂಗಲ್ ಸಿನಿಮಾದ ಬಗ್ಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ ಅವ್ರಿಗೆ?
ಯಾಕಂದರೆ ಆಫ್ಟರ್ ಮ್ಯಾರೇಜ್ ಆದಮೇಲೆ ನಾನು ಯಾವ ಮೂವಿನೂ ಹೀರೋ ಆಗಿಬಿಟ್ಟು ನಾನು ರಿಲೀಸ್ ಆಗಿಲ್ಲ, ನೆಗೆಟಿವ್ ಆಗಿ ತುಂಬ ರಿಲೀಸ್ ಆಗಿದೆ. ಇದ್ರ ಬಗ್ಗೆ ಅವರು ತುಂಬ ಕ್ಯೂರಿಯಾಸಿಟಿನೂ ಇದೆ. ಆಮೇಲೆ ಇಷ್ಟು ದಿವಸ ಉಂಡಾಡಿ ಗುಂಡ ಥರ ನಾವು ಇದ್ವಿ, ಆಫ್ಟರ್ ಮ್ಯಾರೇಜ್ ಆ ಥರ ಅಲ್ಲ. ಇಷ್ಟು ಹೊತ್ತು ನಮಗೆ ಏನು ಇಷ್ಟು ದಿವಸಗಳಲ್ಲಿ ನಾವು ವಾಚ್ ನೋಡಿ ಗೊತ್ತೇ ಇಲ್ಲ, ಈಗ ಎವ್ರಿ ಡೇ ವಾಚ್ ನೋಡಬೇಕಾಗಿತ್ತು ನಮಗೆ.
ಓಕೆ.
ಆದರೆ ಅಲ್ವಾ ಸಂಜೆ ಆಗ್ತಿದ್ದಂಗೆ ಆಯಿತು, ಟೈಮ್ ಆಯಿತು, ಆಯ್ತು ಈಗ ಕಾಲ್ ಬರುತ್ತೆ ಅಲ್ಟ್ರಾಮ್. ಮೊದಲೆಲ್ಲ ಬೆಳಗ್ಗೆ ಎದ್ದೇಳಬೇಕಾದ್ರೆ ಅಲ್ಟ್ರಾಮ್ ಇತ್ತು, ಈಗ ಮನೆಗೆ ಹೋಗೋಕ್ಕೆ ಅಲ್ಟ್ರಾಮ್ ಶುರು ಆಗ್ತಿದೆ. ಇದೆಲ್ಲ ಒಂದು ಹೊಸ ಲೈಫ್ ಇದು. ಅಂದರೆ ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಲೈಫ್ ಡಿಸಿಪ್ಲಿನ್ ಆಗ್ತಾ ಬರುತ್ತೆ, ಫ್ಯೂಚರ್ ಬಗ್ಗೆ ನಿಮಗೆ ತುಂಬ ಸ್ಟ್ರಾಂಗ್ ಇದಾಗುತ್ತೆ, ಏನು ಚಿಂತೆಗಳಾಗ್ತವೆ. ಆಮೇಲೆ ಒಂದು ಗೂಡು ಕ್ರಿಯೇಟ್ ಆಗಿಬಿಡುತ್ತೆ, ನಂದು ನಮ್ಮದು ಅನ್ನೋದು ಇದುವರೆಗೆ ನಂದು ಅಂತ ಇತ್ತು, ಇನ್ನು ನಮ್ಮದು ಅಂತ ಶುರುವಾಗ್ಬಿಡುತ್ತೆ.
ಓಕೆ, ಖಂಡಿತ.
ಅದಲ್ಲದೆ ನಂಗೆ ಬ್ಯಾಕ್ ಬೋನಾಗಿ ತುಂಬ ಸ್ಟ್ರಾಂಗಾಗಿ ನಿಂತಿದ್ದಾರೆ. ಅಂದರೆ ಮೂವಿ ಫೀಲ್ಡ್ ಅನ್ನೋದು ಅಷ್ಟು ಈಸಿ ಅಲ್ಲ.
ಹೌದು
ನಮಗೆ ತಿಂಗಳಲ್ಲಿ 5 ದಿವಸ ವರ್ಕ್ ಇರುತ್ತೆ, ಇದ್ದರೆ 3 ದಿವಸನೇ ಇರುತ್ತೆ, ಹೇಳೋಕ್ಕಾಗಲ್ಲ.
ಹೌದು.
ಹಾಗಾಗಿ ಶ್ಯೂರಿಟಿ ಇಲ್ಲ ನಮ್ಮ ಕೆಲಸಕ್ಕೆ. ಅದನ್ನು ಅರ್ಥ ಮಾಡಿಕೊಂಡು ಇಲ್ಲ ಅದಕ್ಕೆ ನಿಮ್ಗೆ ಟೈಮ್ ಕೊಡ್ತೀನಿ ತಗೊಳ್ಳಿ, ಹಿಂಗೆ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ನಾವು ಕೂಡ ಈಗ ಪ್ರಯತ್ನ ಪಡಬೇಕೀಗ. ಅದೆಲ್ಲ ತುಂಬ ಚೆನ್ನಾಗಿದೆ, ಸಪೋರ್ಟಿವ್ ಆಗಿದ್ದಾರೆ. ಈಗ ಪ್ರೀಮಿಯರ್ ಶೋಗೂ ಕೂಡ ನಾಡಿದ್ದು ಬರ್ಬೋದು ಚೆನ್ನಾಗಿ ನೋಡೋಕ್ಕೆ. ಅವರು ಕೂಡ ಒನ್ ಆಫ್ the producer ಈ ಮೂವಿಗೆ, ಚಿಕ್ಕದಾಗಿ ಚೆನ್ನಾಗಿದ್ದಾರೆ.